ಚಿತ್ರವು ದಿವಂಗತ ಮಲ್ಲಿಕಾರ್ಜುನ್ ಬಂಡೆ ಅವರ ಜೀವನಾಧಾರಿತ ಚಿತ್ರ ಎಂದು ನಾಯಕ ನಟ ಸಂತೋಷ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೌಡಿ ಕಾರ್ಯಾಚರಣೆಯಲ್ಲಿ ಗುಂಡೇಟಿಗೆ ಬಲಿಯಾದ ಅವರ ಜೀವನದ ಬಗ್ಗೆ ಈ ಸಿನಿಮಾವನ್ನ ನಿರ್ದೇಶಿಸಲಾಗಿದೆ.
ಎಲ್ಲರಿಗೂ ಶುಭೋದಯ. ಬಂಡೆ ಸಾಹೇಬ್ ಚಿತ್ರದ ನಟನಾಗಿ ಆ, ಈ ಒಂದು ಬಂಡೆ ಸಾಹೇಬ್ ಚಿತ್ರದ ಬಿಡುಗಡೆ ಆಗಿರ್ತಕ್ಕಂಥ ಶೋಭಣ್ಣ ಅಭಿನಯಿಸಿರುವ ಕಾವ್ಯ ಭಾರದ್ವಾಜ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶಿವಮೊಗ್ಗದಲ್ಲಿ ಮಲ್ಲಿಕಾರ್ಜುನ ಸಿನಿಮಾ ಮಂದಿರದಲ್ಲಿ ತೆರೆ ಕಾಣಲಿದೆ ಅಂತ ತಿಳಿಸಿದ್ರು.
ನಾನು ತಮ್ಮೆಲ್ಲರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾ ಈ ದಿನ
ಮಾತಾಡಿದ್ರೆ ಸರ್, ಎಲ್ಲರೂ ಮಾತಾಡಿದ್ದಾರೆ ಸರ್. ಸರ್, ಮಾತು ಕಡಿಮೆ ನಮ್ಮ ಸರ್.
ಅಲ್ಲ, ನೀವು ಹೀರೋಯಿನ್.
ಮುಂಜಾನೆ ಮಂಜು ಅವರು ಡಿ ಒ ಪಿ ಆಗಿ ಕೆಲಸ ಮಾಡಿದ್ದಾರೆ.
ಸಾಂಗ್ಸ್ ಎಲ್ಲ ಯಾರು ಬರೆದವರು? ಸಾಂಗ್ಸ್ ಬರೆದವರು?
ತ್ಯಾಗರಾಜ್ ಅವರು ಆಲ್ಮೋಸ್ಟ್ ಮ್ಯೂಸಿಕ್ ಡೈರೆಕ್ಟರ್
ತ್ಯಾಗರಾಜ್
ಇದ್ದಾರೆ ಸರ್.
ನಮ್ಮ ಶಿವಮೊಗ್ಗದವರೇ ಆದಂಥ ವಿಕಾಸ್ ನಾಗ್ಲಾಪುರ್, ಎಲೆಕ್ಟ್ರಾನಿಕ್ ಮಾಧ್ಯಮ ಹಾಗೆ ಎಲ್ಲ ಮಾಧ್ಯಮ ವರ್ಗದವರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ನಾವು ಬಂಡೆ ಸಾಹೇಬ್ the power of police ಅಂತ ಒಂದು ಕನ್ನಡ ಸಿನಿಮಾವನ್ನು ಮಾಡಿದ್ವಿ. ಈ ಒಂದು ಸಿನಿಮಾ ದಿವಂಗತ ಮಲ್ಲಿಕಾರ್ಜುನ ಬಂಡೆ, ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಚಿರಪರಿಚಿತರಾದಂತಹ ದಿವಂಗತ ಮಲ್ಲಿಕಾರ್ಜುನ ಬಂಡೆ ಅವರು ಒಂದು ರೂಢಿ ಕಾರ್ಯಾಚರಣೆಯಲ್ಲಿ ಗುಂಡೇಟಿಗೆ ಬಲಿಯಾಗಿ ವೀರಮರಣವನ್ನು ಹೊಂದಿದಂತ ಒಬ್ಬ ನಿಷ್ಠಾವಂತ ದಕ್ಷ ಪೊಲೀಸ್ ಅಧಿಕಾರಿಯ ಒಂದು ಜೀವನಾಧಾರಿತ ಚಿತ್ರ. ಈ ಒಂದು ಚಿತ್ರಕ್ಕೆ ನಾನು ನಾಯಕ ನಟನಾಗಿ ಆಯ್ಕೆಯಾಗಿ ಆಯ್ಕೆಯಾಗಿದ್ದು ನನಗೆ ತುಂಬಾನೇ ಖುಷಿ ಕೊಡುವಂಥ ವಿಚಾರ ಇವತ್ತು. ನಾನು ಏಕೆಂದ್ರೆ ಎಷ್ಟೋ ಜನರ ಒಂದು ಆಸೆ ಆಗಿರುತ್ತೆ, ಒಂದು ಕೆಲವೊಂದು ಒಳ್ಳೆ ಒಂದು ಪಾತ್ರ ಸಿಗ್ಬೇಕು, ಈ ತರ ಒಂದು ಒಳ್ಳೆ, ಯಾಕೆಂದ್ರೆ ಅವ್ರ ಭವಿಷ್ಯನ ಅದ್ರ ಮೇಲೆ ನಿಂತಿರುತ್ತೆ. ಆ ಥರದ್ದೊಂದು ಪಾತ್ರ, ಅದರಲ್ಲೂ ಈ ಮಲ್ಲಿಕಾರ್ಜುನ್ ಬಂಡೆ ಅವರ ಪಾತ್ರನ ಇವತ್ತು ನಾನು ಮಾಡಿರೋದು ನನಗೆ ತುಂಬಾನೇ ಖುಷಿ ಕೊಡ್ತಾ ಇದೆ. ನನ್ನ ಶಕ್ತಿ ಮೀರಿ ನಮ್ಮ ಡೈರೆಕ್ಟ್ರು, ನಮ್ಮ ರೈತರಾದಂಥ ವೀರಣ್ಣ ಕೊರಳಿ ಸರ್, ಹಾಗೆ ಅವಕಾಶ ಕೊಟ್ಟಂತ ದೊಡ್ಡಮನಿ ಸರ್ ಅವರ ಒಂದು ಬೆಂಬಲದಿಂದ, ಅವರ ಒಂದು ಅವ್ರೇನು ಹೇಳ್ಕೊಟ್ಟಿದ್ದಾರೆ ಅವರು ಅದಕ್ಕೆ ತಕ್ಕನಾಗಿ ನಾನು ಆದಷ್ಟು ಜೀವ ತುಂಬಿ ನಾನು ಅಭಿನಯಿಸಿದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗೇ ಬಂದಿದೆ. ದಯಮಾಡಿ ತಾವೆಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ಎಲ್ಲ ಕನ್ನಡ ಜನತೆ ದಯಮಾಡಿ ಈ ಸಿನಿಮಾವನ್ನು ಸಪೋರ್ಟ್ ಮಾಡಿ ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ನಾನು ಒಂದೆರಡು ಮಾತು. Thank you.
ನಿರ್ದೇಶಕ. ಆಲ್ರೆಡಿ ಬಂಡೆ ಸಾಹೇಬ್ ಅವ್ರ ಬಗ್ಗೆ ಹೇಳ್ಬೇಕಂತ ಇದಿಲ್ಲ, ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿರುವಂತವ್ರೆ. ಮಲ್ಲಿಕಾರ್ಜುನ್ ಬಂಡೆ ಅವ್ರ ಎಂಟೈರ್ ಕರ್ನಾಟಕಕ್ಕೆ ಗೊತ್ತು ಅವರು ಹೇಗೆ, ಯಾವ ತರ ಸ್ಟ್ರಗಲ್ ಕೊಟ್ಟರು, ಯಾವ ತರ ಬಂದ್ರು, ಯಾವ ತರ ಅವ್ರಿಗೆ ಕಷ್ಟಗಳಾಯ್ತು, ಎಲ್ಲಾನು ಪ್ರತಿಯೊಂದು ನಿಮ್ಗೆ ಗೊತ್ತಿರೋದೆ. ಒಬ್ಬ ಪೊಲೀಸ್ ಆಫೀಸರ್ಗೆ ಯಾವ ತರ ಕಷ್ಟ ಬರುತ್ತೆ, ಒಬ್ಬ ಪೊಲೀಸ್ ಆಫೀಸರ್ ಯಾವ ತರ ಕಷ್ಟನ ಅನುಭವಿಸ್ತಾನೆ ಆ ಡ್ಯೂಟಿ, ಚಿಕ್ಕದಾಗಿ ತೋರಿಸೋ ಪ್ರಯತ್ನ ನಾನು ಮಾಡಿದ್ದೀನಿ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಶೂಟಿಂಗ್ ನಾವೆಲ್ಲ ಗುಲ್ಬರ್ಗದಲ್ಲಿ ಏಯ್ಟಿ ಪರ್ಸೆಂಟ್ ಗುಲ್ಬರ್ಗದಲ್ಲಿ ಮಾಡಿದ್ವಿ, ಶಿವಮೊಗ್ಗದಲ್ಲಿ ಒಂದು ಟೂ ಡೇ ಶೂಟಿಂಗ್ ಮಾಡಿದ್ವಿ, ಹಾಗೆ ಬೆಂಗಳೂರಲ್ಲಿ ಒಂದು ಫೈವ್ ಡೇ ಶೂಟಿಂಗ್ ಮಾಡಿದ್ವಿ. ಆಲ್ರೆಡಿ ಈ ಮಂತ್ ಸಿಕ್ಸ್ಟೀನ್ಗೆ ರಿಲೀಸ್ ಆಗ್ತಾ ಇದೆ. ನಾವೇನೇ ಫಿಲಮ್ ಮಾಡಿದ್ರು, ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು, ನಾವು ಹೇಗೆ ಮಾಡಿದ್ರು, ನೀವೆಲ್ಲ ಬಂದು ಫಿಲಮ್ ನೋಡಿದ್ರೇನೆ ನಮಗೆ ನೆಕ್ಸ್ಟ್ ಇನ್ನೊಂದು ಫಿಲಮ್ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಆ್ಯಂಡ್ ಮೀಡಿಯಾ ಮಿತ್ರರಿಗೆ ನಾನು ಕೇಳ್ಕೊಳ್ಳೋದಂದ್ರೆ, ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಅವಶ್ಯಕತೆ ಇದೆ. ದಯವಿಟ್ಟು ಎಲ್ಲರನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಕ್ವಶನ್ಸ್ಗಳಿದ್ರೆ
ಮೇ ಹದಿನಾರರಲ್ಲಿ ಎಷ್ಟು ಥಿಯೇಟರ್?
ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಅನ್ಕೊಂಡಿದ್ದೀವಿ ಸರ್, ಎಂಟೈರ್ ಕರ್ನಾಟಕ. ಸರ್ ಶಿವಮೊಗ್ಗದಲ್ಲಿ ಮಲ್ಲಿಕಾರ್ಜುನ ಅಂತ ಅನ್ಕೊಂಡಿದ್ದೀವಿ.
ಮಲ್ಲಿಕಾರ್ಜುನ ಪ್ಲಾನಿಂಗ್ ನಡೀತಾ ಇದೆ ಸರ್.
ಬಿಗ್ ಬಜೆಟ್ ಚಿತ್ರ ಇದು.
ಹಾ ಸರ್, ತುಂಬಾ ಒಂದು ಅರೌಂಡ್ ಒಂದು ಟೂ ಕ್ರೋರ್ಸ್ ಆಗಿದೆ ಅಲ್ಲಿವರೆಗೂ ಮಾಡಿದ್ದೀವಿ. ಹೊಸ ಪ್ರತಿಭೆಗಳು ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕ ಜನಗಳನ್ನೇ ಸ್ವಲ್ಪ ಆದಷ್ಟು ಫೋಕಸ್ ಮಾಡಿ ಮಾಡಿರೋದು. ಅಲ್ಲಿದ್ದೇ ಕತೆ ಆಗಿರೋದ್ರಿಂದ ಉತ್ತರ ಕರ್ನಾಟಕ ಸ್ಲಾಂಗ್ ಅಲ್ಲೇನೆ ಮಾಡಿದೀವಿ. ಓವರ್ ಆಲ್ ಮೂವಿ ಉತ್ತರ ಕರ್ನಾಟಕ ಸ್ಲಾಂಗ್ ಅಲ್ಲೇ ಇರುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಒತ್ತು ಜಾಸ್ತಿ ಕೊಡ್ತಾ ಇದೀವಿ. ಯಾಕಂದ್ರೆ ಮಲ್ಲಿಕಾರ್ಜುನ್ ಬಂಡೆ ಅವರು ಅಲ್ಲಿ ಅವರ ಕೆಲಸ ಮಾಡಿದ್ದು ಅದೇ ಭಾಗದಲ್ಲಿ, ಹಾಗಾಗಿ ಅಲ್ಲಿ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ಹಾಗಾಗಿ ಎಲ್ಲ ಕಡೆನೂ ಒಂದು ಪ್ರೆಸ್ ಮೀಟ್ ಮಾಡೋಣ. ಮೊನ್ನೆ ಬೆಂಗಳೂರಲ್ಲೂ ಮಾಡಿದ್ವಿ, ಹುಬ್ಳಿಲಿ ಕೂಡ ಪ್ರೆಸ್ ಮೀಟ್ ಮಾಡಿದ್ವಿ. ಇವತ್ತು
ಅಲ್ಲ, ಇಡೀ ಸಿನಿಮಾದ ಅದೇ ಲ್ಯಾಂಗ್ವೇಜ್ ಇರುತ್ತೆ, ಕೆಲವು ಕ್ಯಾರೆಕ್ಟರ್ ಮಾತ್ರ?
ಇಲ್ಲ, entire film Entire film.
Total film sir.
ಯಾಕಂದ್ರೆ ಅಲ್ಲೇ ನಡೆದಿರೋ ಘಟನೆ ಆಗಿರೋದ್ರಿಂದ ನಾವು ಬೇರೆ ಕ್ಯಾರೆಕ್ಟರ್ಗಳನ್ನ ಆಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಎಂಟೈರ್ ಮೂವಿ ನಿಮ್ಗೆ ಉತ್ತರ ಕರ್ನಾಟಕ ಸಾಂಗ್ ಅಲ್ಲಿ.
ಹೀರೋ ಹೆಂಗೆ ಸೆಲೆಕ್ಟ್ ಮಾಡಿದ್ರು?
ಸರ್
ಹೀರೋ ಹೆಂಗೆ ಸೆಲೆಕ್ಟ್
ಹೀರೋ ಸೆಲೆಕ್ಷನ್ ನನಗಿಂತ ಮುಂಚೆನೆ ಹೀರೋ ಕತೆಗೆ ಎಂಟ್ರಿ ಆಗಿದೆ. ಹೀರೋ, ಪ್ರೊಡ್ಯೂಸರ್, ಕತೆಗಾರರು ಎಲ್ಲರೂ ಆ ಎಂಟ್ರಿ ಆದ್ಮೇಲೆ ನನ್ನ ಲಾಸ್ಟ್ ಎಂಟ್ರಿ ನಂದೇ ಅಂತ ಹೇಳ್ಬೋದು.
ಮಾಡಿದ್ರು? ಆಮೇಲೆ ಆಯ್ಕೆ ಮಾಡಿದ್ರು.
ಆಮೇಲೆ ಆಯ್ಕೆ ಮಾಡಿದ್ದು ಡೈರೆಕ್ಟರ್ ಡೈರೆಕ್ಟರ್ ನೋಡ್ಕೊಂಡು ಕತೆ ಬಂದಿದ್ದು.
ಇಲ್ಲ, ಯಾಕಾಯ್ತು ಅಂತಂದ್ರೆ ಸರ್, ಹೀರೋನ ಇವ್ರನ್ನ ಯಾಕಂದ್ರೆ ಅವರು ಶೂಟೌಟ್ ಆದಾಗ ಅವನಿಗೆ ಮೂವತ್ತೆಂಟು ನಲ್ವತ್ತು ಏಜ್ ಅಮಲ್ಲಿ.
ಕರ್ನಾಟಕ ಭಾಷೆಲಿ ಸಿನಿಮಾ ಒಪ್ಕೊಳ್ಳೋದು ಕಷ್ಟ ಆಯಿತು. ಅದಾದಮೇಲೆ ರಿಹರ್ಸಲ್ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಆ ಲ್ಯಾಂಗ್ವೇಜ್ ಎಲ್ಲ ಕಲ್ತ್ಕೊಂಡು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಮಲ್ಲಿಕಾರ್ಜುನ್ ಬಂಡೆ ಅವ್ರ ಕ್ಯಾರೆಕ್ಟರ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಹಾಗೆ ಮಲ್ಲಮ್ಮ ಬಂಡೆ ಅವರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲರೂ ಹದಿನಾರನೇ ತಾರೀಕು, ಮೇ ಹದಿನಾರನೇ ತಾರೀಕು ನಮ್ಮ ಸಿನಿಮಾನ ಥಿಯೇಟರಲ್ಲಿ ನೋಡಿ. ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಸಿನಿಮಾ ಇದು. ಎಲ್ಲರೂ ಬಂದು ನೋಡ್ಬೋದು. ನಿಮ್ಮೆಲ್ಲರೂ ಸಪೋರ್ಟ್ ನನಗೆ, ನಮಗೆ ಮತ್ತು ನಮ್ಮ ಟೀಮ್ಗೆ ತುಂಬ ಇಂಪಾರ್ಟೆಂಟ್. ಎಲ್ಲರೂ ಸಪೋರ್ಟ್ ಮಾಡಿ. Thank you so much. ನನಗೇನಾದರೂ ಕ್ವಶನ್ ಕೇಳೋದಿದೆಯಾ?
ನಿಮ್ದು ಮೊದಲನೇ ಸಿನಿಮಾ?
ಅಂದರೆ ನಾನು ಇದು ಶೂಟಿಂಗ್ ಆದಾಗ ಇದು ನನ್ನ ಮೊದಲನೇ ಸಿನಿಮಾ. ಇದಾದಮೇಲೆ ಒಂದು ಆತ್ಮ ಅಂತ ಹಾರರ್ ಮೂವಿ, ಅದು ಆಲ್ರೆಡಿ ರಿಲೀಸ್ ಆಗಿದೆ. ಇದು ನನ್ನ ಎರಡನೇ ಸಿನಿಮಾ ರಿಲೀಸ್ ಆಗ್ತಿದೆ.
ಅದು ತೆಲುಗು.
ಅದರಲ್ಲೂ ಮೇನ್ ಹೀರೋಯಿನ್ ಆಗೇ ಮಾಡಿದ್ದೀನಿ. ಸೊ ಇರುತ್ತಲ್ಲ ಅಂದರೆ.